ನಿಮ್ಮವಣ ವೀಕ್ಷಕರೇ ನೋಡಿ, ಇವು ಚಿಂತಾಮಣಿ ವೆರೈಟಿ ಹಳ್ಳಿಕಾರು. ಇವು ಇಲ್ಲಿ ಸಪ್ಲಮ್ಮ ಮತ್ತು ಆವನಿ, ಆಮೇಲೆ ತಲಕಾಲು ಬೆಟ್ಟ, ಈ ಮೂರು ಕಡೆ ಜಾಸ್ತಿ ಸಿಗ್ತವೆ. ಯಾರೂ ಇಲ್ಲ ಇಲ್ಲಿ ರೇಟ್ ಕೇಳೋಣ ಅಂತ. ಇವಕ್ಕೆ ಅಮರಾವತಿ ಬ್ರೀಡ್ ಅಂತ ಹೇಳ್ತಾರೆ. ಹಳ್ಳಿಕಾರಲ್ಲಿ ಅಮರಾವತಿ ವೆರೈಟಿ. ಇವು ನೋಡಲಿಕ್ಕೆ ಎಲ್ಲ ರೀತಿಯಲ್ಲೂ ಹಳ್ಳಿಕಾರ್ ಥರ ಇರುತ್ತೆ. ಚರ್ಮದ ಬಣ್ಣ ಮಾತ್ರ ಈ ಥರ ಸ್ವಲ್ಪ ಕಂದು ಬಣ್ಣ ಬರುತ್ತೆ. ಅಮರಾವತಿ ವೆರೈಟಿ ಹಳ್ಳಿಕಾರ್. మీ పేరు చెప్పనా?
నా పేరు నరసింహపన.
నరసింహప్ప. ఊరు
కోనేనపల్లె.
ఎక్కడ వస్తుంది అది? తాలూకు?
తాలూకు బాగేపల్లె.
బాగేపల్లి తాలూకు.
బాగేపల్లి తాలూకు.
కోనేంపల్లి అంతేనా?
కోనేనపల్లి.
కోనేనపల్లి. బాగుంది ఇది. పళ్ళు?
రెండు పళ్ళ.
రెండు పళ్ళ. ఆవులకి ఏం చార్జ్ చేస్తారు మీరు ఒక ఆవుకి?
400 రూపాయలు.
400 రూపాయలు. ఇది వ్యాపారం ఇక్కడ?
అలా 1.20 చెప్తా.
1.20 చెప్తున్నారు. బాగుంది. మీ మొబైల్ నెంబర్ ఒకసారి చెప్పనా?
ఏ మొబైల్ నెంబర్ చెప్పా.
ಅಣ್ಣವ್ರ ಮೊಬೈಲ್ ನಂಬರ್ ಹೇಳಿ.
9901767268.
ನಿಮ್ಮ ಹೆಸರು?
ವೀರೇಂದ್ರ.
ವೀರೇಂದ್ರ.
ನಾನು ತೊಳೆಯೋದೇ ಹಿಡಿದು ಬಿಟ್ರಾ?
ಹಾಂ, ಇರಲಿ ತೊಳಿ, ಅದು ಬೇಕು, ಚೆನ್ನಾಗಿರ್ತದೆ. ಯಾವ ಊರು ನಿಮ್ಮದು?
ನಮ್ಮದು ಹೊಸಕೋಟೆ ತಾಲೂಕು ನಂದಗೂಡು ಹೋಬಳಿ ಮೋತಕದಳ್ಳಿ.
ಹಾಂ ಹಾಂ ಹಾಂ, ಪರವಾಗಿಲ್ಲ, ಜಾತ್ರೆ ಚೆನ್ನಾಗಿ ಸೇರಿದೆ ಈ ವರ್ಷ.
ಜಾತ್ರೆ ಅದ್ಭುತವಾಗಿ ಸೇರಿದೆ.
ಹಾಂ, ವ್ಯಾಪಾರ?
ಅವಾಗ ಒಂದು ಸರ್ ವ್ಯಾಪಾರ ಕೇಳೋರಿಲ್ಲ.
ವ್ಯಾಪಾರ ಹೌದಾ?
ಕಾರಣ ಏನಂದ್ರೆ ಈ ಮಡ್ರ ಯಾವಾಗ ಕೈ ಕೊಟ್ಟ ರೈತ ತಗೊಂಡೋಗಿ ಮೇಸಕ್ ದಿಗಿಲ್ ಬೀಳ್ತಾವನೆ.
ಹಾಂ ಹಾಂ, ಕರೆಕ್ಟು.
ಹಂಗಾಗಿ ಮೇವಿನ ಕೊರತೆ ಆಗಿದೆ.
ಹಾಂ
ನಮ್ಮ ಭಾಗ್ಯವಿಧಾತ ಸಿದ್ದರಾಮಯ್ಯನನ್ನು ಮನ್ಸು ಮಾಡಿದ್ರೆ ಮಡ್ರಾಯ ಕೈ ಕೊಟ್ಟು ಈತನ ಕೈ ಕೊಡ್ದಿರಿದ್ರೆ ಸಾಕು ನಮ್ಕ.
ಹಾಂ,
ಹೌದು, ಮಳೆದೇವ್ರು ಕೈ ಕೊಟ್ಟಿಲ್ಲ ಅಂದಿದ್ರೆ ನಮಗೆ ಲಕ್ಕಿರಿಲ್ಲ.
ಹೌದೌದು. ಹಾಂ ಹೌದು. ಹಾಂ ಹೌದು, ಮಳೆ ಬಿದ್ರೇ ಬೆಲೆ.
ಈಗ ಸ್ವಲ್ಪ ಕಷ್ಟ ಆಗುತ್ತೆ,
ಹೌದೌದು, ತೊಗೊಂಡವ್ರು ಹಿಂದೆ ನೀವು ಹೇಳ್ದಂಗೆ ಹಿಂದೇಟ್ ಹಾಕ್ತಾರೆ ಸ್ವಲ್ಪ.
ತಗೊಳ್ಳೋರು ಇದಾಗುತ್ತೆ. ನಾವೇ ಮೇಸು ಅಂದ್ರೆ ಮೇವಿನ ಕೊರತೆ, ಮೇವಿಲ್ದಿತ್ತು ನಾವು ಏನು ಮಾಡೋಕ್ಕಾಗಲ್ಲ,
ಹೌದೌದು. ಹಾಂ, ಕೊಂಡ್ಬಿಟ್ಟು ನಾವು ಮೇಯ್ಸೋಕ್ಕಾಗತ್ತದಾ?
ಆಗಲ್ಲ. ಮನುಷ್ಯ ಆದ್ರೆ ಅನ್ನ ನೀರು ಏನೋ ಒಂದು ತಿನ್ಕೊಂಡಿರ್ತಾರೆ, ಇದು ಹುಲ್ಲೇ ತಿನ್ಬೇಕು.
ಹೌದೌದು.
ಹಿಂಗಾಗ್ಬಿಟ್ಟಿದೆ ನಮ್ಮ ರೈತನ ಪರಿಸ್ಥಿತಿ. ಸಲ ನಮ್ಮ ಭಾಗ್ಯವಿಧಾತನ ನಂಗೆ ಕರುಣೆ ತೋರಿದ್ರೆ
ಅವರು ಮೇವಿನ ಇದು ಯಾವ್ದಾದ್ರು ಕೊಟ್ಟರೆ ಸ್ವಲ್ಪ ಚೆನ್ನಾಗಿರ್ತದೆ ರೈತರಿಗೆ.
ಹೌದೌದು, ಅವ್ರ ದುಡ್ಡು ಕಾಸು ಏನು ನಮ್ಗೆ ಬೇಕಾಗಿಲ್ಲ.
ಹಾಂ ಹಾಂ, ಮಾಡಿದ್ರೆ ಭಾಳ ಒಳ್ಳೇದಾಗುತ್ತೆ.
ಏನಾದರೂ ನೋಡಿ ಥರ ಇವಕ್ಕ ಸಹಾಯ ಮಾಡಿದ್ರೆ ಭಾಳ ಒಳ್ಳೇದಾಗುತ್ತೆ.
ಹೌದೌದು ಹೌದು,
ಇಲ್ಲ ಮುಂದಿನ ದಿನಗಳಲ್ಲಿ ಇದೇ ಇಲ್ಲ.
ಕರೆಕ್ಟು ನೀವು ಹೇಳಿದ್ದು. ನಿಮ್ಮ ಹೆಸರು ಹೇಳಣ್ಣ?
ನಮ್ಮ ಹೆಸರು ಚಂದ್ರಶೇಖರಯ್ಯ ಅಂತ.
ಚಂದ್ರಶೇಖರಯ್ಯ ಅಂತ. ಹಾಂ, ಆಯ್ತಣ್ಣ.
ಹಂಗೆ.
ಹ್ಞೂ, ಇಲ್ಲಿ ಬಾ ನೀವು ನಿಂತ್ಕೊಳ್ಳಿ. ಅಣ್ಣ, ನಿಮ್ಮ ಹೆಸರು ಹೇಳಿ?
ಕೇಶವ, ಕಣ್ಣೂರಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಕೇಶವರ. ಊರು? ಹಾಂ ಹಾಂ, ಎಷ್ಟು ಜೋಡಿ ಇದ್ದಾವೆ?
ನನಗೂ 4 ಜೋಡಿ ಇದ್ದಾವೆ.
4 ಜೋಡಿ ಇದೆ. ಇಲ್ಲಿ saplamma jatre ವರ್ಷ ವರ್ಷ ಬಂದು?
ವರ್ಷ ವರ್ಷನೂ ಬರ್ತೀರಿ ನಾವು.
ಬರ್ತಾಯಿದ್ವಿ
ಹಾಂ ಹಾಂ ಹಾಂ, ನೋಡಿದ್ದೀನಿ ನಿಮ್ಮನ್ನು.
ಘಾಟಿ ಸಪ್ಲಮ್ಮ ಎಲ್ಲ ಮಾಡ್ತೀವಿ.
ಹಾಂ,
ಇವರು ವ್ಯಾಪಾರಸ್ಥರು, ಸಂತೆ ವ್ಯಾಪಾರಸ್ಥರು ಇವರು.
ಅದೇ ಅದೇ ನೋಡಿದ್ದೀನಿ. ಹೌದೌದು.
ನಾವು
ಚನ್ಕೇಶ್ವ ಅಂದ್ಬಿಟ್ಟು
ಹಾಂ,
ಯಾವಾಗೂ ನಾವು ವ್ಯಾಪಾರ ಮಾಡೋರೆ.
ಹೌದಾ?
ಹ್ಞೂ, ನಾವು ದನ ಮೇಯ್ಸೋದು, ಹಳ್ಳಿಕಾರ್ ಉಳಿಸ್ಬೇಕಂತೇಳಿ.
ಹಾಂ, ಅದೇ ಅದೇ.
ಹೌದು,
ಹಾಂ
ಹಳ್ಳಿಕಾರ ತಳಿ ಉಳಿಬೇಕು ಬೆಳಿಬೇಕು ಅಂದ್ಬಿಟ್ಟು ನಾವು
ಹ್ಞೂ,
ಹಾಂ, ಅಲ್ಲ ಹೌದೌದು.
ಈ ಶ್ರಮ ಪಡ್ತಾ ಇದ್ದೀರಿ.
ಹಿಂಗೆ ಶ್ರಮಪಟ್ಟು ಹಿಂದೆ ನಮ್ಮ ಹಿಂದಿನ ಪೂರ್ವಿಕರು ಮಾಡಿದ್ರಿಂದ ಇವತ್ತು ಉಳ್ಕೊಂಡಿದ್ದೇವೆ.
ನಮ್ಮ ಇನ್ನೂರಿಂದ
ಉಳ್ಕಡೆ.
ಸೊ ನಾವು ಮುಂದೆ ನೋಡ್ಬೇಕು ಅಂದ್ರೆ ನಾವು ಉಳಿಸ್ಲೇಬೇಕಾಗುತ್ತೆ.
ನಾವು ಹೌದೌದು,
ಆದರೆ ಹೊರ್ತು ಸಂತೋಷ. ಅವ್ನು ಬಂದಿದ್ರೆ ಇವಾಗ ಇನ್ನೂ ಒಳ್ಳೆ ಇದು ಹುಡುಗರಿಗೆಲ್ಲ ಅವ್ರು ಎಜುಕೇಟೆಡ್ ಇತ್ತು.
ಅವರು ಕಾರಣಾಂತರದಿಂದ ಬಿಗ್ ಬಾಸಲ್ಲಿದ್ದಾರೆ.
ಹೌದು, ಕಾರಣಾಂತರದಿಂದ ಏನಿಲ್ಲ, ಒಳ್ಳೇದೇ ಬಿಡಿ.
ಬಿಗ್ ಬಾಸಲ್ಲಿದ್ದಾರೆ,
ಹ್ಞೂ
ಇವು ಅಲ್ಲೂ
ಒಳ್ಳೆ ಹುಡುಗ.
ಸರ್, ಇವು RR ಅಲ್ಲೂ
ಆರಲ್ಲು. ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 1.40 ಹೇಳ್ತೀವಿ.
1.40. ಅಲ್ಲಿ ಬನ್ನಿ ನೀವು.
ಇವು ಇನ್ನೂ ಅಲ್ಲಿಲ್ಲ ಸರ್ ಕರ.
ಹಾಂ, ಕರುಗಳು
ಇವು 1.5 ಹೇಳ್ತಾ ಇದ್ದೀನಿ.
1.5 ಹೇಳ್ತೀರಾ?
ಹೌದು.
ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
9108936141, Kannurahalli Keshava.
Keshava. ಹಾಂ, ಅಣ್ಣ, ನೀವೆಲ್ಲ ಯಾವೂರವರು?
ನಾವೆಲ್ಲ KR Puram Dyasandra ನಮ್ಮದು.
ಹಾಂ ಹಾಂ ಹಾಂ. ಇಲ್ಲಿ saplamma jatre ವರ್ಷ ವರ್ಷ ಬಂದು ಈ ವರ್ಷ
ಹೌದು ಹೌದು, ವರ್ಷ ವರ್ಷ ಬರ್ತೀವಿ.
ಘಾಟಿಗೆ ಹೋಗ್ತೀವಿ,
ಅದೇ ಅದೇ ಈ ವರ್ಷ ಚೆನ್ನಾಗಿ ಸೇರ್ತಾ ಇದೆಯಲ್ಲ?
ಸೇರ್ತಾ ಇದೆ,
ಸೇರ್ತಾ ಇದೆ, ವ್ಯಾಪಾರ ಕಮ್ಮಿ ಇದೆ.
ಹಾಂ, ಅಲ್ಲ ಬರ್ತಾರೆ, ಇವತ್ತು ನಾಳೆ ಬರ್ತಾರೆ. ಒಳ್ಳೊಳ್ಳೆ ಎತ್ತುಗಳು ಬಂದಿದ್ದಾವೆ ಈ ಸರಿ.
ಬಂದಿದೆ.
ಬಂದಿದ್ದಾವೆ ಸರ್.
ಹಾಂ, ನೀವು ಯಾವರು?
ಲಲ್ಲ
ಹಾಂ ಹಾಂ ಹಾಂ. ನೀವು ಕೇಶವ್ ಅವರು,
ನಮ್ಮದು ಕಣ್ಣೂರಲ್ಲಿ.
ನಮ್ಮದು ಚೆನ್ನಕೇಶವ ಅಂತೇಳಿ ಚಿಕ್ಕನಾಲಲ್ಲ.
ಚಿಕ್ಕನಾಳಲ್ಲ. ಹಾಂ
ಇದು ಸಪ್ಲಂ ಪರಿಷೆ 400 ವರ್ಷದಿಂದ ಇತಿಹಾಸದಿಂದ ಬರ್ತಕ್ಕಂಥದ್ದು.
ಹಾಂ,
ಇದು ವರ್ಷ ವರ್ಷನೂ ಚೆನ್ನಾಗಿ ವ್ಯಾಪಾರ ಆಗ್ತಾ ಇತ್ತು.
ಆಗ್ತಾಯ್ತು. ಹಾಂ,
ಅದೇನು ಈ ಕಾರಣಾಂತರದಿಂದನೋ ಏನೋ ಇವಾಗ ವ್ಯಾಪಾರಸ್ಥರು ಬಂದಿಲ್ಲ.
ಎಲ್ಲ ಬರ್ತಾರೆ ಬರ್ತಾರೆ.
ಅಲ್ಲಿ ದನ ಮಾತ್ರ ಒಳ್ಳೆ
ಈ ಸರಿ ಡೇಟು ಹೆಚ್ಚು ಕಮ್ಮಿ ಆಗಿರೋದ್ರಿಂದ ಪ್ರಾಬ್ಲಮ್ ಆಗಿದೆ.
ಹಾಂ
ಚೆನ್ನಾಗಿ ಸಾಕವ್ರೆ, ಸಾಕಾಣಿಕೆನವ್ರೆ, ಒಳ್ಳೆ ಜನನೂ ಸಾಕೊಂಡು ಇವತ್ತು ಮೆರವಣಿಗೆ ಒಳ್ಳೆ ಇದರಲ್ಲಿ ಹಳ್ಳಿಕಾರ್ ತಳಿನಲ್ಲಿ ಬೆಳೆಸ್ತವ್ರೆ.
ಹಾಂ ಹಾಂ ಹಾಂ,
ಇದೇ ಇತಿಹಾಸದಲ್ಲಿ ಮುಂದೆ ಹೋಗ್ಬೇಕು, ಮುಂದೆ ಬೆಳೀತಾ ಇರಬೇಕು. ಸಣ್ಣ ಮಕ್ಕಳನ್ನು ಹಳ್ಳಿಕಾರನ್ನ ಬೆಳೆಸಬೇಕು ಅಂತೇಳಿ ನಾವು ಇದು ಮಾಡ್ಕೊತಾ ಇದ್ವಿ.
ಹೌದೌದು. ಹಳ್ಳಿಕಾರ ಉಳಿದ್ರೇ ನಮ್ಮ ರೈತರು ಒಂದು ಆ
ಹೌದು,
ಹಳ್ಳಿಕಾರು ಉಳಿದ್ರೇನೆ
ಸಂಪ್ರದಾಯ ಉಳಿಬೇಕು.
ಸಂಪ್ರದಾಯ.
ನಮ್ದು ಮಳೆ ಬೆಳೆ ಎಲ್ಲ ಆಗ್ಬೇಕಂದ್ರೇನೆ ಹಳ್ಳಿಕಾರಿಂದ.
ಹಾಂ,
ಹಳ್ಳಿಕಾರು ಉಳಿಬೇಕು, ಹಳ್ಳಿಕಾರು ಬೆಳಿಬೇಕು.
ಇನ್ನೊಂದು ಸರಿ
ಜೈ ಸಪ್ಲಮ್ಮ.
ನಮ್ಮ ತಂದೆ ಕಾಲದಿಂದ ಬಂದಿರೋದು
ಕರೆಕ್ಟು.
ನಾವಿಲ್ಲ, ನಮ್ದು
ಅಂತಿರೋದು. ನಾವು ಹಬ್ಬಗಳು ಮಾಡಬೇಕು, ಜಾತ್ರೆ ಸುರ್ಬೇಕು.
ಹಾಂ ಹಾಂ
ನಮ್ಮನ್ನೆಲ್ಲ ಬೈತಾರೆ ಅಲ್ಲಿ ಪಕ್ಕದ ಮನೆಯವರು,
ಇದು ಎರಡೆರಡಲ್ಲು.
ಹಾಂ, ಯಾಕೆ ಹಿಂಗೆ?
ನಿಮಗೇನು ಇವಾಗೂ ಬೇಕು, ಸಿಟಿಯಲ್ಲಿ
ಹಾಂ, ಸಿಟಿನಾಗ ಇದ್ಕೊಂಡು ಸಿಟಿನಾಗಿದ್ದು ಯಾಕೆ ದನ ಸಾಕ್ತೀರಾ ಅಂತ.
ಇದು ಎರಡೆರಡಲ್ಲು.
ಯಾಕೆ ಬೇಕು, ಈ ಟ್ರಾಫಿಕಲ್ಲಿ ಈ ದನ ಯಾರು ಮೇಯ್ಸೋರು?
ಹಾಂ
ಕೆಲವರೆಲ್ಲ ಫೋನುಗಳಲ್ಲಿ ವಿಡಿಯೋ ಎಲ್ಲ ಮಾಡ್ಕೊಂಡು ಹೋಗ್ತಾರೆ, ನೀವು ಇದರಲ್ಲಿ ಈ ಥರ ಮಡಗಿದ್ದೀರಾ ಅಂತ.
ಹಾಂ, ಅದೇ ಅದೇ.
ಮನೆ ಹತ್ರ ಮೇಕೆ, ಸೀಮೆ ಹಸುಗಳು, ಕುರಿಗಳು, ದನ ಎಲ್ಲ ಇದೆ.
ನಿಮ್ಮ ಹೆಸರು ಹೇಳಿ?
ಚಂದ್ರಪ್ಪ ಅಂತ,
ಚಂದ್ರಪ್ಪರ. ಯಾವ ಏರಿಯಾ ಅಂದ್ರಿ?
KR Puram ಪಕ್ಕದಲ್ಲಿ ದೇವಸಂದ್ರ.
KR Puram ಹತ್ರ ದೇವಸಂದ್ರ.
ದೇವಸಂದ್ರ. ಹಾಂ
ಅವ್ರ ಪೊಲೀಸ್ ಎಕ್ಸೈಡ್ ರಿಟೈರ್ಡ್ ಆಗಿರ
ನಮ್ಮ ನಮ್ಮ ಎ ಕೃಷ್ಣಪ್ಪ ಅವರು ಮಂತ್ರಿಗಳಾಗಿದ್ರಲ್ಲ, ಅವರೂರು.
ಹಾಂ ಹಾಂ ಹಾಂ, ಓಕೆ ಓಕೆ, ಹಾಂ, ಚೆನ್ನಾಗಿ.
ಅವ್ರು ನೋಡು, ಈಗ ರಿಟೈರ್ಡ್ ಆದ್ರೂ ಅವ್ರ
ಹಾಂ
ನಾವು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟ್ರಾಗಿ ನಿವೃತ್ತಿ ಹೊಂದಿದ್ದೀವಿ, ಒಂದು 7 ವರ್ಷ ಆಯಿತು.
ಆಸಕ್ತಿ ಮೇಲೆ ಇವತ್ತು ಬೆಳೆಸ್ಬೇಕಂತೇಳಿ ಅವರು.
ಹಾಂ
ಆದರೂ ನಮಗೆ ಇದೊಂದು ಹಳ್ಳಿ ಕಾರು ಓರಿ ಕಟ್ಟಿ ಕಟ್ಟಿ ನಮ್ಮ ತಂದೆಯವ್ರ ಕಾಲದಿಂದ ಇದನ್ನು ಹಂಗೆ ಉಳಿಸ್ಬೇಕು ಅಂತ ನಾವು ಇದನ್ನು ಪ್ರಯತ್ನ ಪಟ್ಟು ಇದು ಮಾಡಿದ್ವಿ.
ಹಾಂ ಹಾಂ,
ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಇದೇ ಥರ ಇರಲಿ.
ಹೌದು ಹೌದು ಹೌದು. ಆ ಸಂಪ್ರದಾಯ ಅವ್ರಿಗೆ ತೋರಿಸ್ಕೊಟ್ರೆ ಅವರು ಮುಂದುವರಿತಾರೆ. ನಾವೇ ಮಕ್ಕಳಿಗೆ ತೋರಿಸಿಲ್ಲ ಅಂದರೆ.
ನಾವೇ ಬಿಟ್ಬಿಟ್ರೆ, ಇವಾಗ ನಮ್ಮ ತಂದೆಯವ್ರು ತೀರೋದ್ರು, ನಾವಿದ್ದೀವಿ, ನಾವು ಬಿಟ್ಬಿಟ್ರೆ ನಮ್ಮ ಮಕ್ಳು ಮರ್ತೋಗುತ್ತೆ.
ಹಾಂ, ಹೌದೌದು, ಖಂಡಿತ.
ಈಗ ಸರ್, ಇದು ಹಳ್ಳಿಕಾರ ಅಂದರೆ ನಮ್ಮ ಪುರಾತನದಿಂದ ನಮ್ಮ ತಲತಲಾಂತರದಿಂದ ಬಂದಿರೋ ಅದು ಅದರ ಅನ್ನದಾತರು
ಅದು ಬಿಡು, ಇವ್ರು ಮಾಡ್ಕೊಂಡ್ಲಿ ಓರಿಗಳು.
ಹೌದೌದು. ಆ ಒಂದು ಪರಂಪರೆ, ಆ ಪರಂಪರೆ ಉಳಿಸ್ಕೋಬೇಕು ನಾವು.
ಪರಂಪರೆ. ಹ್ಞೂ,
ಸರ್, ಇನ್ನು ಇವಾಗ ಅಲ್ಲಿ ಬಿದ್ದಿದೆ ಒಂದು, ಈಗ ಅಲ್ಲಿ ಬಿದ್ದಿದೆ
ಈಗ ಅಲ್ಲಿ ಬಿದ್ದಿದೆಯಾ?
ಎರಡಲ್ಲಿಗೆ ಬಂದಿದೆ ಈಗ.
ಏನು ಹೇಳ್ತೀರಾ?
ಒಂದು ಒಂದು.
1.25 ಹೇಳ್ತಾ ಇದ್ದೀನಿ ಸರ್.
ಹಾಂ ಹಾಂ ಹಾಂ, ಚೆನ್ನಾಗಿದೆ, ಚೆನ್ನಾಗಿದ್ದಾವೆ.
ಎರಡಲ್ಲಿಗೆ ಬಂದಿದೆ. ನಮ್ಮದು KR Puram Dyasandra, Venkataswamy ಅಂತ ನಮ್ಮ ಹೆಸರು.
ಅದೇ ಅದೇ. ಹಾಂ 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 ಹಾಂ,
ಇವರು ನಮ್ಮ ಅಣ್ಣವರು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ರಿಟೈರ್ಡು. ನಾವು ಮೊದಲಿಂದಾನು ಹಳ್ಳಿಕಾರ್ ಕಟ್ತಾ ಇದ್ವಿ ನಮ್ಮ ತಂದೆಯವ್ರ ಕಾಲದಿಂದಲೂ.
ಅದೇ.
ನಾವು ಬಿಡಬಾರ್ದು ಅಂತ ಸಿಟಿನಲ್ಲಿ ಇದ್ದರೂ ಕೂಡ ನಾವು ಒಂದು ಜೊತೆ ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ಕಟ್ತಾ ಇದ್ವಿ ಸರ್.
ಹೌದೌದು, ಕಟ್ಟಬೇಕು ಬಿಡಿ. ಹೌದೌದು, ಅದು ಯಾವತ್ತೂ ನಮಗೆ.
ಮನೆಯಲ್ಲಿ ಒಂದು ಜೊತೆ ಕರ ಅವೆ, ಸಣ್ಣ ಕರ, ಅವಳಿ ಜವಳಿ ಕರ.
ಹಾಂ, ಬೆಳಿಗ್ಗೆದ್ದು ಅದ್ರ ಮುಖ ನೋಡಿದ್ರೆ ಎಷ್ಟೋ ನೆಮ್ಮದಿ ಅಲ್ವಾ?
ಹೌದು.
ಹಾಂ,
ಮನೆಯಲ್ಲಿ ಒಂದು ಜೊತೆ ಇದ್ದಾವೆ ಅವಳಿ ಜವಳಿ.
ಅದೇ ಅದೇ.
ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳಿ.
9 ಹಾಂ, ಅವ್ರು ಹೇಳಿ
ಅವ್ರು ಹಾಂ ಹೇಳಿ.
9945405135, Venkataswamy, Devasandra.
Venkataswamy. ಹಾಂ ಆಯ್ತಣ್ಣ.
ಸರ್. ಯಾವ ಚಾನಲ್ ಬರುತ್ತೆ?
ಮಾರಿಬಿಟ್ರಾ? ಎಷ್ಟಾದವು?
80,000 ಅದು.
80,000 ಕೊಟ್ರೆ. ಹಾಂ ಹಾಂ
ಇದೇ ರೇಟು ಇದು ಕಡಿಮೆ ಆಯಿತು.
ಹಾಂ,
ಅದರಿಂದ ನಾವು ಒಂದು 7 ಜೊತೆ ಹಾಕ್ಕೊಂಡು ಬಂದಿದ್ವಿ.
ಇರಲಿ ಬಿಡಿ ಪಾಪ, ಯಾರು ಸಾಕೊಳ್ಳಿ.
ಆವತ್ತಿಂದ ನಾವು ಮೇಯಿಸ್ತಾ ಇದ್ವಿ.
ಅದೇ
ಆ ಕಾಯ್ದಿಂದ ಕೊಟ್ಟಿದ್ದೀವಿ 80,000 ರೂಪಾಯಿ ಎತ್ತುಗಳೆಲ್ಲ ಕರ್ಲಾವಲ್ಲ ಅವು.
ಅದೇ ಅದೇ.
ಹ್ಞೂ.